ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಆಂಧ್ರ ಸ್ಟೇಟ್ ಬಾರ್ಡರಲ್ಲಿರುವಂಥ ಲೇಪಾಕ್ಷಿ ಒಂದು ಅನ್ನೋ ಊರಿಗೆ ಬಂದಿದ್ದೀವಿ. ಇಲ್ಲಿ ಲೇಪಾಕ್ಷಿ ಅನ್ನೋ ಊರಲ್ಲಿ ಇದು ವಿಜಯನಗರ ಡೈನಾಸ್ಟಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಿಲ್ಡ್ ಆಗಿರುವಂಥ ಒಂದು ಟೆಂಪಲ್. ಮತ್ತು ಇಲ್ಲಿ ನೀವು ನೋಡ್ತಾ ಇರೋದು ಜಟಾಯು. ಅಂದರೆ ಇದಕ್ಕೊಂದು ಕಥೆ ಹೇಳ್ತಾರೆ, ಬಟ್ ಅದೆಷ್ಟು ನಿಜನೋ ಇಲ್ಲವೋ ಗೊತ್ತಿಲ್ಲ. ಬಟ್ ಇದು ಸೀತೆಯನ್ನು ಅಪಹರಣ ಮಾಡಿದಂಥ ಸಂದರ್ಭದಲ್ಲಿ ಸೀತೆಯ ಪಾದ ಅಂತ ಹೇಳ್ತಾರೆ. ಬಟ್ ಇಷ್ಟೊಂದು ಅಗಲ ಇರುತ್ತಾ ಒಂದು ಪಾದ ಅನ್ನೋದು ಗೊತ್ತಿಲ್ಲ. ಮತ್ತು ಈ ಜಟಾಯು ಏನಿದೆ, ಇದು ರಾವಣ ಸೀತೆನ ಅಪಹರಿಸುವಾಗ ಅವನನ್ನು ಅಡೆ ತಡೆ ತಡೆದಂಥ ಒಂದು ಪಕ್ಷಿ ಅಂತ. ಆ ಪಕ್ಷಿ ಆ ಒಂದು ಪ್ಲೇಸಲ್ಲಿ ಅವನು ತಡೆದಂಥ ಸಂದರ್ಭದಲ್ಲಿ ಅವನು ಒಂದು ಪಕ್ಷಿಯ ರೆಕ್ಕೆಯನ್ನು ಕಟ್ ಮಾಡಿರ್ತಾನಂತೆ. ಆದ್ರೂ ಅದು ರಾಮ ಬರೋ ತನಕ ಅಲ್ಲಿ ನಿಂತು ಅವನಿಗೆ ಒಂದು ಈ ಸೀತೆನ ಅಪಹರಿಸಿದಂಥ ಯಾವ ದಿಕ್ಕಿನಲ್ಲಿ ಹೋದರು ಅನ್ನೋದನ್ನು ಹೇಳಿದ ಹೇಳ್ತಂತೆ. ಅದಕ್ಕೆ ಆ ಪಕ್ಷಿ ಜಟಾಯುನ ಅಲ್ಲಿನ ಕರೆದಂಥ ಒಂದು ಹೆಸರು ಲೇ ಪಕ್ಷಿ ಎದ್ದೇಳು ಅಂತ ಹೇಳಿದಂಥ ಇದನ್ನೇ ಆ ಊರ ಹೆಸರಾಗಿ ಇದೆ. ಇಲ್ಲಿ ಈ ಟೆಂಪಲ್ ಏನಿದೆ ತುಂಬ ಚೆನ್ನಾಗಿದೆ. ಆ ಟೆಂಪಲ್ ವೈಸ್ ವಿಜಯನಗರ ಡೈನಸ್ಟಿ ಕಿಂಗ್ಸ್ ಏನಿದ್ದಂಥ ಸಂದರ್ಭದಲ್ಲಿ ಬಿಲ್ಟ್ ಆಗಿರೋದು. ಟೆಂಪಲ್ನ ನೋಡ್ಕೊಬನ್ನಿ, ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗತ್ತೆ.
ಈ ಒಂದು ಟೆಂಪಲ್ ವಿಜಯನಗರ ಡೈನೆಸ್ಟಿಯಿಂದ ಬಿಲ್ಡ್ ಆಗಿರೋದು. ಬಟ್ ತುಂಬ ಚೆನ್ನಾಗಿದೆ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್. ನೋಡ್ಕೊಂಡು ಬನ್ನಿ ಯಾವಾಗಲಾದ್ರು ಫ್ರೀ ಮಾಡಿಕೊಂಡು. ಒಂದು ಬ್ಯಾಂಗ್ಳೂರಿಂದ ಒಂದು ನೂರ ಮೂವತ್ತು ಕಿಲೋಮೀಟರ್ ಏನೋ ಆಗುತ್ತೆ. ಚೆನ್ನಾಗಿದೆ. ಬಾಗೇಪಲ್ಲಿ ಬಿಟ್ಟು ಮುಂದೆ ಹೋದರೆ ನಿಮಗೆ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಆಗುತ್ತಷ್ಟೆ. ತುಂಬ ಚೆನ್ನಾಗಿದೆ ಪ್ಲೇಸು.
ಇಲ್ಲಿ ನೋಡಿ, ಒಂದೊಂದು ಬಂಡೆ ಮೇಲೆ ಕೆತ್ತನೆ ಮಾಡಿರೋದು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದು ನೋಡಿ, last pic of this temple ನಾವು ತೆಗೆದಂಥದ್ದು ತುಂಬ ಚೆನ್ನಾಗಿದೆ. ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching, friends. Bye bye, take care.